ಸರ್ಕಾರಕ್ಕೆ ಜಾತಿ ಗಣತಿ ಸಲ್ಲಿಕೆಗೆ ಕೌಂಟ್ ಡೌನ್ ಶುರುವಾಗಿದೆ. ನಾಳೆ ಸರ್ಕಾರಕ್ಕೆ ಜಾತಿ ಗಣತಿ ವರದಿ ಸಲ್ಲಿಕೆಯಾಗುತ್ತಾ ಇಲ್ವಾ ಅನ್ನೋದೇ ಈಗ ಚರ್ಚೆ ಶುರುವಾಗ್ತಾ ಇದೆ. ನೋಡಿ, ಬಹಳ ಕುತೂಹಲ ಇದೆ. ಜಾತಿ ಗಣತಿ ವರದಿಯನ್ನ ಸ್ವೀಕರಿಸುವುದು ಅಷ್ಟು ಸುಲಭ ಅಲ್ಲ. ಜೇನುಗೂಡಿ ಕಲ್ಲು ಹೊಡೆದಂಗೆ ಇದು. ಯಾಕಂದ್ರೆ ನಾವು ಬಿಹಾರದಲ್ಲಿ ಗಮನಿಸಿದ್ವಿ. ಬಟ್ ಲೋಕಸಭೆ ಚುನಾವಣೆಗೂ ಮುನ್ನ ಇದನ್ನು ಸ್ವೀಕಾರ ಮಾಡ್ತಾರಾ ಇಲ್ವಾ? ನಾಳೆ ಸಿಎಂ ಭೇಟಿಗೆ ಅವಕಾಶವನ್ನ ಕೇಳಿದ್ದಾರೆ Jayaprakash Hegde. Jayaprakash Hegde ಯಾರು ಅಂತ ಹೇಳಿದ್ರೆ OBC ಆಯೋಗದ ಅಧ್ಯಕ್ಷ. ಅವರ ಒಂದು ನೇತೃತ್ವದ ಒಂದು ಸಮಿತಿ ಇದೆಯಲ್ವಾ, ಅದೇ ಈಗ ಸರ್ವೆಯನ್ನ ಮಾಡಿದ್ದು. ಜನವರಿ 31ಕ್ಕೆ Jayaprakash Hegde ಕಮಿಟಿ ಅವಧಿ ಮುಕ್ತಾಯ ಆಗಲಿದೆ. ಹಾಗಾಗಿ ಸಲ್ಲಿಸಲೇಬೇಕೀಗ. ನಾಳೆಯೇ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡೋ ಸಾಧ್ಯತೆಗಳಿದಾವೆ. ನಾಳೆ ಮಧ್ಯಾಹ್ನ ಸಿಎಂ ಸಮಯವನ್ನ ಕೇಳಿದ್ದಾರೆ ಭೇಟಿಗೆ ಹೆಗಡೆಯವರು. ಫೆಬ್ರವರಿಯಲ್ಲಿನ ಜಂಟಿ ಅಧಿವೇಶನದಲ್ಲಿ ವರದಿ ಮಂಡನೆಯಾಗೋ ಸಾಧ್ಯತೆಗಳಿದಾವೆ. ನಾಳೆ ಮಧ್ಯಾಹ್ನ ಸಮಯ ಕೇಳಿದ್ದಾರೆ. ಅಂದರೆ ಆ ವರದಿಯನ್ನು ಪಡೆದು ಸದನದಲ್ಲಿ ಮಂಡಿಸೋಕೆ ತೀರ್ಮಾನವನ್ನು ತೆಗೆದುಕೊಳ್ಳಬಹುದು. ಬಟ್ ಅದಕ್ಕಿಂತ ಮುಂಚೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಸಂಪುಟ ಸಭೆಯಲ್ಲಿ ಅದ್ರ ಬಗ್ಗೆ ವಿಸ್ತಾರವಾಗಿ ಚರ್ಚೆ ಮಾಡಿ ಅಭಿಪ್ರಾಯವನ್ನು ಕಲೆ ಹಾಕಿ ಅದರಲ್ಲಿ ಏನಾದರೂ ಲೋಪದೋಷಗಳಿದೆಯಾ, ಮರು ಪರಿಶೀಲಿಸಬೇಕಾ, ಪರಿಷ್ಕರಣೆ ಮಾಡಬೇಕಾ? ಯಾಕಂದರೆ ಏಕಾಏಕಿ ಬಿಡುಗಡೆ ಮಾಡಲ್ಲ ಖಂಡಿತವಾಗ್ಲೂ ನಮ್ಗನ್ನಿಸ್ತಾ ಇದೆ. ಯಾಕಂದರೆ ಅಷ್ಟು ಸುಲಭ ಇಲ್ಲ ಇದು. ಕೆಲವೊಂದಿಷ್ಟು ವಿರೋಧಗಳಿದ್ದಾವೆ. ಸಿದ್ದರಾಮಯ್ಯನವರು ನಿನ್ನೆ ಹೇಳಿದರು, ಶೋಷಿತ ವರ್ಗಗಳ ಸಮುದಾಯದಲ್ಲಿ ಚಿತ್ರದುರ್ಗದಲ್ಲಿ ನಮ್ಮ ಸರ್ಕಾರ ರೆಡಿ ಇದೆ ರೀ, ನಾವು ಬಿಡುಗಡೆ ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಕೆಲವರು ಅದಕ್ಕೆ ವಿರೋಧವನ್ನು ಮಾಡ್ತಾ ಇದ್ದಾರೆ ಅಂತ DK Shivakumar ಅದೇ ಹೇಳಿದರು. ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ ವರದಿಯನ್ನು ಬಿಡುಗಡೆ ಮಾಡಲಿಕ್ಕೆ ಅಂತ. ಹಾಗಾಗಿ ಇಲ್ಲಿ ಮೇಲ್ವರ್ಗಗಳ ವಿರೋಧ ಸಹಜವಾಗಿ ಬಂದೇ ಬರುತ್ತೆ. ಹೇಳಿದರು ಒಕ್ಕಲಿಗ ಮತ್ತು ಲಿಂಗಾಯತ ನಾಯಕರು, ನಮ್ಮ ಸಮುದಾಯ ಅಷ್ಟಿದೆ ಇಷ್ಟಿದೆ, ಇದು ಬೇರೆದೇ ಸಂಖ್ಯೆ ತೋರಿಸಿದ್ದಾರೆ, 60 ಲಕ್ಷ ತೋರಿಸ್ತಾ ಇದ್ದಾರೆ, 40 ಲಕ್ಷ ತೋರಿಸ್ತಾ ಇದ್ದಾರೆ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದರು. ವರದಿ ಬಹಿರಂಗನ ಆಗಿಲ್ಲ, ಲೀಕ್ ಆಗಿಲ್ಲ, ಅಂಕಿಅಂಶಗಳು ಗೊತ್ತಿಲ್ಲ. ಆದರೂ ಕೂಡ ತಮ್ಮದೇ ಆದಂಥ ದಾಟಿಯಲ್ಲಿ ಹೇಳ್ತಾ ಇದ್ದಾರೆ. ಕೆಲವರು ಅದನ್ನು ವಿರೋಧ ಮಾಡ್ತಾ ಇದ್ದಾರೆ, ನಾವು ಅದನ್ನು ಸ್ವೀಕಾರ ಮಾಡೇ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಾಗಿನೇ ಈಗ ಜನವರಿ 31 ಕೊನೆ ದಿನ ಆಗಿದೆ Jayaprakash Hegde ಅವರ ಕಮಿಟಿ ಅವಧಿಗೆ. ಈಗ ಸಿದ್ದರಾಮಯ್ಯನವರು ಈ ವರದಿಯನ್ನು, ಜಾತಿ ಗಣತಿ ವರದಿಯನ್ನು ಸ್ವೀಕಾರ ಮಾಡ್ತಾರಾ ಇಲ್ವಾ? ಸ್ವೀಕಾರ ಮಾಡಿದರೆ ಅದನ್ನು ಬಿಡುಗಡೆ ಮಾಡಬೇಕು ಅಂತ ಏನಿಲ್ಲ. ಯಾಕಂದರೆ ಅದನ್ನು ಯಾವಾಗ ಕೂಡ ಬಿಡುಗಡೆ ಮಾಡ್ಬೋದು. ಲೋಕಸಭೆ ಚುನಾವಣೆ ಆದಮೇಲೂ ಕೂಡ ಅದನ್ನು ರಿಲೀಸ್ ಮಾಡ್ಬೋದು. ಅದರಲ್ಲಿ ಏನಾದರೂ ಕೆಲವೊಂದಿಷ್ಟು ಲೋಪದೋಷಗಳಿದ್ರೆ, ಈಗ ಲಿಂಗಾಯತ ನಾಯಕರೇ ವಿರೋಧ ಮಾಡಿದರು, ಇಲ್ಲ ಅದರಲ್ಲಿ ಲೋಪದೋಷಗಳಿದ್ದಾವೆ, ಅದರಲ್ಲಿ ಅವೈಜ್ಞಾನಿಕವಾಗಿದೆ, ನಮ್ಮ ಜಾತಿ ಸಂಖ್ಯೆಯನ್ನು ಸುಳ್ಳು ತೋರಿಸಿದ್ದಾರೆ ಅಂತ ಕೆಲವೊಂದಿಷ್ಟು ವರ್ಗಗಳು ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾ ಇದ್ದಾವೆ ಸಮುದಾಯಗಳು.
ಹಾಗಾಗಿ ಇದು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬಹಳ ಅನುಕೂಲ ಆಗುತ್ತೆ, ಬಿಡುಗಡೆ ಆಗುತ್ತೆ. ಬಿಡುಗಡೆ ಆದರೆ ಅನ್ನೋದು ಕೆಲ ವರ್ಗದ ವಾದ ಆಗಿದೆ. 2011ರ ಜನಗಣತಿಯ ಪ್ರಕಾರ ರೆಡಿಯಾಗಿರುವಂಥದ್ದು. ಕಾಂತರಾಜು ಅವರಿದ್ದಾಗಲೂ ಕೂಡ, ಸಿದ್ದರಾಮಯ್ಯನವರ ಸರ್ಕಾರ ಇದ್ದಾಗ ಅವರೇ ಸೂಚನೆ ಕೊಟ್ಟಿತ್ತು, ಅವ್ರ ಸರ್ಕಾರ ಇದ್ದಾಗ ಈ ಹಿಂದೆ. ಬಟ್ ಅದು ಬಿಡುಗಡೆ ಆಗಿರಲಿಲ್ಲ. ಕುಮಾರಸ್ವಾಮಿ, ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಕೂಡ ಜಾತಿ ವರದಿಯನ್ನು ಅವರು ಸ್ವೀಕರಿಸಲಿಲ್ಲ. ಯಾಕೆಂದರೆ ಒಂದು ಸವಾಲಿನ ಕೆಲಸ ಇದು. ಕೆಲ ಸಮುದಾಯಗಳು ವಿರೋಧವನ್ನು ಮಾಡ್ತಾ ಬರ್ತಾ ಇದ್ದಾವೆ, ಅವೈಜ್ಞಾನಿಕವಾಗಿದೆ ಅನ್ನುವಂಥದ್ದನ್ನು ವಾದ ಕೆಲವರು ಆಲ್ರೆಡಿ ಮಾಡಿದ್ದಾರೆ. ಬಟ್ ಈಗ ಸರ್ಕಾರ ಅಂತೂ ಸಿದ್ಧವಾಗಿದೆ. ಈಗ ಆ ವರದಿಯನ್ನು ತೆಗೆದುಕೊಂಡು ಕಮಿಟಿ ಅಂದರೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅದ್ರ ಬಗ್ಗೆ ಚರ್ಚೆಯಾಗಿ ಆಮೇಲೆ ಜಂಟಿ ಅಧಿವೇಶನದಲ್ಲಿ ಅಂದರೆ ಫೆಬ್ರವರಿ ಅಧಿವೇಶನ ಶುರುವಾಗುತ್ತೆ, ಅಲ್ಲಿ ಮಂಡಿಸೋದು, ಅದರ ಚರ್ಚೆ, ಅದರ ಮೇಲೆ ಚರ್ಚೆ ಆಗುತ್ತೆ. ಅಂದರೆ ಏಕಾಏಕಿ ಒಪ್ಪಿಗೆ ಸಿಗೋದಲ್ಲ ಅದು. ಸರ್ವಾಧಿಕಾರಿ ಮನಸ್ಥಿತಿಯಲ್ಲಿ ಅಥವಾ ಏಕಮುಖವಾಗಿ ನಿರ್ಧಾರ ತೆಗೆದುಕೊಳ್ಳೋದಲ್ಲ. ಸಾಧಕ ಬಾಧಕ ಏನಾಗುತ್ತೆ, ಸರ್ಕಾರಕ್ಕೇನಾದರೂ ಇದು ಹೊಡೆತ ಕೊಡುತ್ತಾ, ಲೋಕಸಭೆ ಚುನಾವಣೆ ಕೂಡ ಹತ್ತಿರ ಬರ್ತಿರೋದ್ರಿಂದಾಗಿ ಇದೆಲ್ಲವನ್ನ ಅಳೆದು ತೂಗಿ ಈಗ ಸಿದ್ದರಾಮಯ್ಯನವರು ಆ ವರದಿಯನ್ನು ಸ್ವೀಕರಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ಈ ಜಾತಿ ಗಣತಿ ವರದಿ ಅನ್ನೋದು ಹಾಗೇನೆ, ಎಲ್ಲ ಸಮುದಾಯಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕಾದಂಥ ಜವಾಬ್ದಾರಿ ಇದೆ. ಕೆಲ ಸಮುದಾಯಗಳ ವಿರೋಧವನ್ನು ಕಟ್ಕೊಳ್ಳೋಕ್ಕಾಗಲ್ಲ. ಈಗ ನೋಡಿ, ಉಪಜಾತಿಗಳಂತ ಬಂದಾಗ ಕೆಲವೊಂದಿಷ್ಟು ಗೊಂದಲ ಇದ್ದಾವೆ. ಈಗ ಪಂಚಮಸಾಲಿ ಲಿಂಗಾಯತ, ಅಲ್ಲಿ ಉಪ ಜಾತಿ ಅಂತ ಬಂದಾಗ ಪಂಚಮಸಾಲಿ ಅಂತ ಬ್ರಾಕೆಟಲ್ಲಿ. ಈಗ ಕುಂಚಿಟಿಗ ಒಕ್ಕಲಿಗ ಅಂಥೇಳಿ, ಆ ಕುಂಚಿಟಿಗ ಬೇಡ, ಒಕ್ಕಲಿಗ ಒಂದೇ ಇರಲಿ ಜಾತಿ. ಈ ರೀತಿಯಾಗಿ ಸ್ವಲ್ಪ ಬದಲಾವಣೆಗಳನ್ನು ಮಾಡಿದ್ದಾರೆ. ಬಟ್ ಇದನ್ನು ಸಮುದಾಯಗಳು ಹೇಗೆ ಸ್ವೀಕರಿಸ್ತವೆ ಅನ್ನೋದು ಕೂಡ ಬಹಳ ಕುತೂಹಲ ಇದೆ.